ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ. ಬಿಸ್ನೆಸ್ ಮ್ಯಾನ್ ಆಗಿದ್ದರೂ ಕೃಷಿಯಲ್ಲಿ ಇವರಿಗೆ ಹೆಚ್ಚು ಆಸಕ್ತಿ. ಮೂಲತಃ ತೀರ್ಥಹಳ್ಳಿ ತಾಲೂಕಿನ ಮೇಗರವಳ್ಳಿಯವರಾದ ಎಚ್ ಆರ್ ಮೂರ್ತಿಯವರು ಮೈಸೂರು ಜಿಲ್ಲೆ ಹೆಗ್ಗದೇವನಕೋಟೆ ತಾಲೂಕಿನ ಕ್ಯಾತನಹಳ್ಳಿಯಲ್ಲಿ ಇಪ್ಪತ್ತೈದು ಎಕರೆ ಭೂಮಿಯನ್ನು ಇಪ್ಪತ್ತೆರಡು ವರ್ಷಗಳ ಹಿಂದೆ ಖರೀದಿ ಮಾಡಿದರು. ಯಾವುದೇ ಕೃಷಿ ಇಲ್ಲದ ಕಲ್ಲು ಬೆಟ್ಟವನ್ನು ಹಸಿರು ನಳನಳಿಸುವ ನಂದನವನವಾಗಿ ರೂಪಿಸಲು ಸಾಧ್ಯವಾಗಿದ್ದು ಮೂರ್ತಿಯವರಲ್ಲಿರುವ ಅಪಾರವಾದ ಕೃಷಿ ಆಸಕ್ತಿಯಿಂದ. ಮೈಸೂರು ನಗರದಲ್ಲಿ ಹುಣಸೂರು ರಸ್ತೆಯಲ್ಲಿ ಪ್ರೀಮಿಯರ್ ಸ್ಟುಡಿಯೋ ಬಳಿ ಗ್ರ್ಯಾಂಡ್ ಪಾಸ್ ಕಿಚನ್ ಎಂಬ ಹೆಸರಿನಲ್ಲಿ ಹೋಟೆಲ್ ನಡೆಸುತ್ತಿರುವ ಎಚ್ ಆರ್ ಮೂರ್ತಿಯವರು ವಿಜಯನಗರ ಬಡಾವಣೆಯಲ್ಲಿ ವಾಸವಿದ್ದಾರೆ. ಮೊದಲಿನಿಂದಲೂ ಕೃಷಿಯಲ್ಲಿ ಅವರಿಗೆ ವಿಶೇಷವಾದ ಆಸಕ್ತಿ ಇದ್ದ ಕಾರಣ ಎಚ್ ಡಿ ಕೋಟೆ ತಾಲೂಕಿನ ಕ್ಯಾತನಹಳ್ಳಿಯಲ್ಲಿ ಇಪ್ಪತ್ತೈದು ಎಕರೆ ಭೂಮಿಯನ್ನು ಇಪ್ಪತ್ತೆರಡು ವರ್ಷಗಳ ಹಿಂದೆ ಅವರು ಖರೀದಿ ಮಾಡಿದರು. ಅದು ಯಾವುದೇ ಕೃಷಿ ಇಲ್ಲದ ಕಲ್ಲು ಬಂಡೆಗಳಿಂದ ಕೂಡಿದ ಬರಡು ಭೂಮಿ. ನೀರಿಗೂ ಸರಿಯಾಗಿ ವ್ಯವಸ್ಥೆ ಇರಲಿಲ್ಲ. ಇಲ್ಲಿ ಯಾವುದೇ ಕೃಷಿ ಅಸಾಧ್ಯ ಎಂದು ಎಲ್ಲರೂ ಹೇಳ್ತಾ ಇದ್ದರು. ಅದೆಲ್ಲವನ್ನು ಸುಳ್ಳಾಗಿಸಿ ಇಪ್ಪತ್ತೈದು ಎಕರೆಯಲ್ಲಿ ಸಾವಯವ ಕೃಷಿಯ ಮಾದರಿ ತೋಟವೊಂದನ್ನು ನಿರ್ಮಿಸಿರುವ ಮೂರ್ತಿಯವರ ಪರಿಶ್ರಮ ಶ್ಲಾಘನೀಯ. ಇವರದು ವೈವಿಧ್ಯಮಯ ಕೃಷಿ. ಐದು ಎಕರೆಯಲ್ಲಿ ಅಡಿಕೆ ತೋಟ ಮಾಡಿದ್ದಾರೆ. ಫಸಲು ಬರ್ತಾ ಇದೆ. ಇನ್ನು ಆರು ಎಕರೆಯಲ್ಲಿ ಅಡಿಕೆ ಸಸಿಯನ್ನು ಈ ವರ್ಷ ಹಾಕಿಸುವ ಮೂಲಕ ಕೃಷಿ ವಿಸ್ತರಣೆಗೆ ಮುಂದಾಗಿದ್ದಾರೆ. ಎಂಟುನೂರು ಫಸಲು ಕೊಡುವ ತೆಂಗಿನ ಮರಗಳಿವೆ. ಅಡಿಕೆ ಮರಗಳಿಗೆ ಕಾಳುಮೆಣಸು ಬಳ್ಳಿ ಹಬ್ಬಿಸಿದ್ದಾರೆ. ಇನ್ನುಳಿದಂತೆ ಸಪೋಟ, ಬಟರ್ ಫ್ರೂಟ್, ಮಾವು, ಹಲಸು, ಡ್ರ್ಯಾಗನ್ ಫ್ರೂಟ್, ಮ್ಯಾಂಗೋಸ್ಟಿನ್, ರಂಬೂಟಾನ್ ಸೇರಿದಂತೆ ಹಲವಾರು ಹಣ್ಣು ಬೆಳೆಗಳನ್ನು ಬೆಳೆದಿದ್ದಾರೆ. ಇವರು ಖರೀದಿ ಮಾಡಿದ ಭೂಮಿ ಮಳೆಯಾಶ್ರಿತ. ಅಲ್ಲಿ ಕೊಳವೆ ಬಾವಿ ಕೊರೆಸಿದರೂ ನೀರು ಸಿಗುವುದು ಅನುಮಾನವಿತ್ತು. ಹಾಗಾಗಿ ಪಕ್ಕದಲ್ಲಿ ನೀರಾವರಿ ವ್ಯವಸ್ಥೆಗಾಗಿ ಬೋರ್ ಕೊರೆಸಲು ಒಂದು ಎಕರೆ ಜಮೀನು ಖರೀದಿಸಿ ಅಲ್ಲಿ ಕೊಳವೆ ಬಾವಿ ಕೊರೆಸಿ ನೀರಿನ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಜಮೀನು ಖರೀದಿ ಮಾಡಿದ ಮೊದಲಲ್ಲಿ ಮೂರ್ತಿಯವರು ಸಫೇದ್ ಮಸ್ಲಿ, ಪಾಪಾಯ, ವೆನಿಲಾ ಬೆಳೀತಾ ಇದ್ದರು. ಈಗ ಅದೆಲ್ಲವನ್ನೂ ಕೈಬಿಟ್ಟಿದ್ದಾರೆ. ಇವರು ಐದು ದೇಸಿ ಹಸುಗಳನ್ನು ಸಾಕಿದ್ದಾರೆ. ಈ ಗೋವುಗಳಿಂದ ಸಿಗುವ ಗೊಬ್ಬರ ಸಾಕಾಗುವುದಿಲ್ಲ. ಹೊರಗಿನಿಂದ ಸಾವಯವ ಗೊಬ್ಬರವನ್ನು ತರಿಸುತ್ತಾರೆ. ರಾಸಾಯನಿಕಗಳನ್ನು ಇವರು ಬಳಸುವುದಿಲ್ಲ. ವಿಷಕಾರಿ ಕೀಟನಾಶಕಗಳ ಬಳಕೆಯೂ ಇಲ್ಲ. ಜೀವಾಮೃತವನ್ನು ತಮ್ಮ ತೋಟದಲ್ಲಿಯೇ ಸಿದ್ಧಪಡಿಸಿ ಕೃಷಿ ಬೆಳೆಗಳಿಗೆ ಒದಗಿಸುತ್ತಾರೆ. ಒಟ್ಟಾರೆಯಾಗಿ ಇವರು ಕೃಷಿ ಬೆಳೆಗಳಿಗೆ ಉಣಿಸುವ ಗೊಬ್ಬರದ ಪ್ರಮಾಣವು ಕಡಿಮೆ.
ಕೃಷಿ ಬಿಟ್ಟರೆ ಬದುಕಿಲ್ಲ ಎಂಬುದನ್ನು ನಂಬಿರುವ ಮೂರ್ತಿಯವರಿಗೆ ಕೃಷಿಕ ಜೀವನದಲ್ಲಿ ವಿಶೇಷ ಒಲವು. ಇವರ ಉತ್ಪನ್ನಗಳಿಗೆ ಮಾರುಕಟ್ಟೆ ಸಮಸ್ಯೆ ಇಲ್ಲ, ಉತ್ತಮ ಧಾರಣೆ ಸಿಗುತ್ತದೆ. ಸಾವಯವ ಕೃಷಿಯಲ್ಲಿ ದೊಡ್ಡ ಹೆಸರು ಮಾಡಿರುವ ಮೈಸೂರಿನ ಎ ಪಿ ಚಂದ್ರಶೇಖರ್ ಅವರ ಆಪ್ತ ವಲಯದಲ್ಲಿರುವ ಮೂರ್ತಿಯವರು ಸಾವಯವ ಕೃಷಿಕರ ಸಂಘಟನೆಯ ಸದಸ್ಯರೂ ಹೌದು. ಬೆಂಗಳೂರು, ಮೈಸೂರು ನಗರಗಳಲ್ಲಿರುವ ನೇಸರ ಸೇರಿದಂತೆ ಇನ್ನಿತರ ಸಾವಯವ ಅಂಗಡಿಗಳಿಗೆ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾರೆ. ಕಾರ್ಮಿಕರ ಸಮಸ್ಯೆ ಇದೆ. ಅದರ ನಡುವೆಯೂ ಮೂರ್ತಿಯವರು ಧೃತಿಗೆಡದೆ ಕೃಷಿ ಕಾಯಕದಲ್ಲಿ ತೊಡಗಿದ್ದಾರೆ. ತಮ್ಮ ಹೋಟೆಲ್ ವ್ಯಾಪಾರದ ಜೊತೆ ಜೊತೆಗೆ ಕೃಷಿಯಲ್ಲೂ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಇವರ ಕೃಷಿ ಸಾಧನೆಗಳ ಕುರಿತಾಗಿ ಹಲವು ಪತ್ರಿಕೆಗಳಲ್ಲಿ ಲೇಖನಗಳು ಬಂದಿವೆ. ಆದರೆ ಮೂರ್ತಿಯವರು ಪ್ರಶಸ್ತಿಗಳ ಹಿಂದೆ ಬಿದ್ದಿಲ್ಲ. ಪ್ರಶಸ್ತಿಗೋಸ್ಕರ ಅರ್ಜಿಗಳನ್ನು ಇವರು ಸಲ್ಲಿಸಿಲ್ಲ. ಕೃಷಿಯಲ್ಲೇ ಇವರು ಖುಷಿ ಕಂಡಿದ್ದಾರೆ. ಕೃಷಿ ಸಾಧನೆ ಬಗ್ಗೆ ಅವರಿಗೆ ಸಂತೃಪ್ತಿ ಇದೆ. ಇವರಿಗೆ ಇಬ್ಬರು ಮಕ್ಕಳು. ಹೆಣ್ಣು ಮಗಳಿಗೆ ಮದುವೆಯಾಗಿದೆ. ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಮಗ ಹೋಟೆಲ್ ಮ್ಯಾನೇಜ್ಮೆಂಟ್ನಲ್ಲಿ ಪದವಿ ಪಡೆದು ಪ್ರಸ್ತುತ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಉದ್ಯೋಗಸ್ಥರಾಗಿದ್ದಾರೆ. ಅವರಿಗೂ ಕೃಷಿಯಲ್ಲಿ ಆಸಕ್ತಿ ಇದ್ದು ಇನ್ನು ಕೆಲ ವರ್ಷಗಳಲ್ಲಿ ಕೃಷಿ ಜೀವನಕ್ಕೆ ಮಗ ಬರುತ್ತಾನೆ ಎಂಬ ದೃಢ ನಂಬಿಕೆಯೂ ಮೂರ್ತಿಯವರಲ್ಲಿದೆ. ಕೃಷಿ ಎಂದರೆ ಅದೊಂದು ಬಗೆಯ ತಪಸ್ಸು. ಯಾರಲ್ಲಿ ಶ್ರದ್ಧೆ, ಪರಿಶ್ರಮ, ತಾಳ್ಮೆ ಇದೆಯೋ ಅವರಿಗೆ ಮಾತ್ರ ಒಲಿಯುವಂತಹದ್ದು ಕೃಷಿ, ಒಲಿಯುವಂತಹದ್ದು ಕೃಷಿ. ಇದನ್ನು ಮೂರ್ತಿಯವರು ಅರಿತಿದ್ದಾರೆ. ಮುಳ್ಳು ಕಂಟೆಗಳಿಂದ ಕೂಡಿದ್ದ ಕಲ್ಲು ಬೆಟ್ಟವನ್ನು ಹಸಿರು ಕಂಗೊಳಿಸುವ ಬಹುಬೆಳೆಗಳ ಕೃಷಿ ತೋಟವಾಗಿಸಿದ್ದು ಅವರ ಹಿರಿಮೆ. ಇಂತಹ ಹಲವಾರು ಮಾದರಿ ಕೃಷಿಕರು ಅಲ್ಲಲ್ಲಿ ಕಾಣಸಿಗುತ್ತಾರೆ. ಅವರ ಕೃಷಿ ಪದ್ಧತಿಯನ್ನು ಅವಲೋಕಿಸಿ ಇನ್ನಿತರು ಇನ್ನಿತರರು ಕೃಷಿ ಬದುಕಿನಲ್ಲಿ ಸಮೃದ್ಧಿಯನ್ನು ಕಾಣಬಹುದು. ಸಂತೃಪ್ತಿಯ ಜೀವನವನ್ನು ಇವರು ನಡೆಸಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya media.